ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಒಂದು ಪ್ರಶ್ನೆಗೆ ಉತ್ತರವನ್ನು ಹೇಳ್ತಾ ಇದ್ದೇನೆ. ಅಂದರೆ ಇದು ರಿಕ್ವೆಸ್ಟೆಡ್ ವಿಡಿಯೋ. ತುಂಬ ಜನರಿಗೆ ಈ ಒಂದು ಡೌಟ್ ಇರಬಹುದು, ಕನ್ನಡ ಮತ್ತು ಇಂಗ್ಲೀಷ್ ICHR ಆ ಸಬ್ಜೆಕ್ಟಿಗೆಲ್ಲ ಯಾವ ರೀತಿ ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳೋದು, ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳಿ ಅಂತ ನಾನು ಹೇಳಿದ್ದೆ. ಹೌದು, ನಿಮಗೆ ನಿಮ್ಮಲ್ಲಿ ಸಮಯಾವಕಾಶ ಇದೆ, ನೀವು ಬೆಳಗಿನ ಹೊತ್ತಲ್ಲಿ ಬೇರೆ ಕೆಲಸಕ್ಕೆ ಹೋಗದೆ ಮನೆಯಲ್ಲಿರ್ತೀರಾ ಅಥವಾ ನಿಮಗೆ ನೀವು ಫ್ರೀ ಇದ್ದೀರಾ ಅಂತಾದರೆ ಖಂಡಿತವಾಗಿಯೂ ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳಿ. ಪಾಯಿಂಟ್ಸ್ ಬುಕ್ ಯಾಕೆ ಇರೋದು ಅಂತ ಹೇಳಿದರೆ, ಈ ಪಾಯಿಂಟ್ಸ್ ಬುಕ್ಕಲ್ಲಿ ನಾವು ಆ ಪ್ರಶ್ನೆಗೆ ಪಾಯಿಂಟ್ಸನ್ನು ಮಾತ್ರ ಬರೆಯುವಂಥದ್ದು, ಅಲ್ಲಿ ವಿವರಣೆ ಎಲ್ಲ ಬರೀಲಿಕ್ಕಿಲ್ಲ. ಕೇವಲ ಒಂದು ಪ್ರಶ್ನೆಗೆ ಆ ಉತ್ತರದ ಪಾಯಿಂಟ್ಸನ್ನು ಮಾತ್ರ ಬರೆಯೋದ್ರಿಂದ, ಈ ರೀತಿಯಾಗಿ ಎಲ್ಲ ಒಂದು ವಿಷಯವನ್ನು ಬರಿತಾ ಹೋಗೋದ್ರಿಂದ ಏನಾಗ್ತದೆ ಅಂತ ಹೇಳಿದರೆ, ಪರೀಕ್ಷೆ ಹತ್ತಿರ ಬರುವಾಗ, ಅಂದರೆ ಈಗ ಪರೀಕ್ಷೆಯ ವೇಳಾಪಟ್ಟಿ ಬಂದ ನಂತರ ನಾವು ಸಮಯವನ್ನು ಒಂದು ಸಬ್ಜೆಕ್ಟಿಗೆ ಇಷ್ಟು ದಿವಸ ಓದ್ಕೊಳ್ಬೇಕು ಎನ್ನುವಂಥ ಒಂದು ಸಮಯವನ್ನು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಅದರ ಜೊತೆಗೆ ಪರೀಕ್ಷೆಯ ಒಂದು ಸಮಯದಲ್ಲಿ ಓದಲಿಕ್ಕೂ ಕೂಡ ತುಂಬ ಅನುಕೂಲ ಆಗ್ತದೆ. ಹಾಗೆ ಹಿಂದಿನ ದಿವಸ ಕೂಡ ಓದ್ಕೊಳ್ಳಿಕ್ಕೆ ಸುಲಭ ಆಗ್ತದೆ. ಪರೀಕ್ಷೆಗೆ ಎಲ್ಲ ನೆನಪಲ್ಲಿ ಇರಲಿಕ್ಕೂ ಕೂಡ ಸಹಾಯ ಆಗ್ತದೆ. ಒಂದು ವೇಳೆ ನಿಮ್ಮಲ್ಲಿ ಸಮಯಾವಕಾಶ ಇಲ್ಲ, ನನಗೆ ತುಂಬಾ ಬ್ಯುಸಿ, ಓದಲಿಕ್ಕೆ ಸಮಯ ಇಲ್ಲ, ಒಂದು 5-10 ನಿಮಿಷದಷ್ಟು ಮಾತ್ರ ನನಗೆ ಓದ್ಕೊಳ್ಬೋದು ಎನ್ನುವಂಥವರು ಪಾಯಿಂಟ್ಸ್ ಬುಕ್ಕನ್ನೇ ಮಾಡ್ಕೊಂಡು ಕೂತ್ರೆ ನಮಗೆ ಓದಲಿಕ್ಕೆ ಸಮಯ ಇರೋದಿಲ್ಲ. ಆವಾಗ ನೀವೇನು ಮಾಡಬೇಕು, ಟೆಕ್ಸ್ಟ್ ಬುಕ್ಕಲ್ಲಿಯೇ ಇರುವಂಥದ್ದನ್ನು ಓದ್ಕೊಂಡು ಹೋಗುವಂಥದ್ದು, ಅಥವಾ ನಾನು ಮಾಡಿರುವಂಥ ವಿಡಿಯೋವನ್ನು ಕೇಳ್ತಾ ಇರುವಂಥದ್ದು. ಕೇಳಿ ನೀವು ಒಂದು ಕ್ಷಣದಲ್ಲಿ ಕೇಳಿ ಅದನ್ನು ಆಗಲೇ ಮರೆತು ಬಿಡಬಾರ್ದು. ಒಮ್ಮೆ ಆ ಒಂದು ವಿಡಿಯೋವನ್ನು ಕೇಳಿದ ನಂತರ ನಾನು ಹೇಳಿರುವಂಥ ಪಾಯಿಂಟ್ಸನ್ನು ನೀವು ಬಾಯಲ್ಲಿ 2-3 ಬಾರಿ ಹೇಳಬೇಕು. ಒಮ್ಮೆ ಪಾಸನ್ನು ಕೊಡಿ, ಹೇಳಿರುವಂಥ ಪಾಯಿಂಟ್ಸನ್ನು 2-3 ಸಲ ಹೇಳ್ಕೊಳ್ಳಿ. ಇದು ಕೂಡ ಒಂದು ರೀತಿಯ ಓದುವಂತಹ ಕ್ರಮದಲ್ಲಿ ನಿಮಗೆ ಸಹಾಯ ಆಗ್ತದೆ, ನೋಡ್ಕೊಳ್ಳಿ. ಒಮ್ಮೆ ಆ ವಿಡಿಯೋವನ್ನು ನೋಡಿಕೊಂಡು ಆ ಪಾಯಿಂಟ್ಸ್ಗಳನ್ನು ಹೇಳಿದ ನಂತರ ಪಾಸ್ ಕೊಡಿ. ಪಾಸ್ ಕೊಟ್ಟು ಆ ಪಾಯಿಂಟ್ಸ್ಗಳನ್ನು 2-3 ಬಾರಿ ಹೇಳಿ, ನಿಮಗೆ ನೀವೇ ಉತ್ತರವನ್ನು ಹೇಳ್ಕೊಳ್ಳಿ, ಪಾಯಿಂಟ್ಸ್ಗಳನ್ನು ಹೇಳ್ಕೊಳ್ಳಿ. ನಂತರ ನೋಡದೆ ಪಾಯಿಂಟ್ಸ್ಗಳನ್ನು 2-3 ಬಾರಿ ಹೇಳ್ಕೊಳ್ಳಿ. ಅಷ್ಟು ಹೇಳಿದರೂ ಕೂಡ ನಿಮಗೆ ಆ ಪಾಯಿಂಟ್ಸ್ಗಳು ನೆನಪಲ್ಲಿ ಇರಲಿಕ್ಕೆ ಸಹಾಯ ಆಗ್ತದೆ. ಇನ್ನು ಇಂಗ್ಲೀಷ್ ಮತ್ತು ಕನ್ನಡಕ್ಕೆ ಯಾವ ರೀತಿ ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳೋದು? ಕನ್ನಡಕ್ಕೆ ಮತ್ತು ಇಂಗ್ಲೀಷ್ ನೋಡಿದರೆ, ಇಂಗ್ಲೀಷಲ್ಲಿ ಎಲ್ಲದಕ್ಕೂ ಕೂಡ ಸಾರಾಂಶವನ್ನು ಓದ್ಕೊಳ್ಬೇಕು. ಎಲ್ಲ ಒಂದು ಕವಿತೆ, ನಾಟಕ ಅದರ ಸಾರಾಂಶವನ್ನು ಸರಿಯಾಗಿ ಕಲ್ತ್ಕೊಳ್ಬೇಕು. ಅದ ನಂತರ ಅದನ್ನು ನೀವು ಆ ನಿಮ್ಮ ಪಾಯಿಂಟ್ಸ್ book ಮಾಡಿದರೆ ಅದರಲ್ಲಿ ನೀವು ಕಲ್ತಂತಹ ವಿಷಯವನ್ನು ಶಾರ್ಟಾಗಿ ಚಿಕ್ಕಕ್ಕೆ ಬರಿಬೇಕು. ಅಂದರೆ ಒಂದು ಅರ್ಧ ಪುಟ ಆಗುವಷ್ಟಾದರೂ ಕೂಡ ಆ ಸಾರಾಂಶವನ್ನು ಬರ್ಕೊಳ್ಳಿ. ನಿಮಗೇನು ಅರ್ಥ ಆಗಿದೆ ಅದನ್ನು ಕನ್ನಡದಲ್ಲಿ, ನಿಮಗೆ ಯಾವ ಒಂದು ಭಾಷೆಯಲ್ಲಿ, ಯಾವ ಒಂದು ಇಂಗ್ಲೀಷ್ನಲ್ಲಿ ಆದರೆ ಇಂಗ್ಲೀಷ್ನಲ್ಲಿ ಕೂಡ ಬರ್ಕೊಳ್ಳಿ, ಕನ್ನಡ ಆದರೆ ಕನ್ನಡದಲ್ಲಿ ಕೂಡ ಬರ್ಕೊಳ್ಬೋದು. ನಿಮಗೆ ಏನೆಲ್ಲ ವಿಚಾರಗಳು ಗೊತ್ತಿದೆ, ಈಗ ಒಂದು ಕವಿತೆ ಅಥವಾ ಒಂದು ಡ್ರಾಮದ ಒಂದು ಕಥೆಯನ್ನು ಕೇಳಿದಾಗ ಏನೆಲ್ಲ ನೆನಪಲ್ಲಿ ಉಳಿದಿದೆ, ಆ ವಿಚಾರವನ್ನೆಲ್ಲ ಸ್ವಲ್ಪ ಸಣ್ಣದಾಗಿ ಬರಿತಾ ಹೋಗಿ. ಯಾಕಂದರೆ ಅದು ನಿಮಗೆ ಪುನಃ ನೋಡಬೇಕಾದ್ರೆ ನೆನಪಲ್ಲಿ ಬರಬೇಕು ಎನ್ನುವಂತಹ ಉದ್ದೇಶದಿಂದ ಮಾತ್ರ ಆ ರೀತಿ ಮಾಡ್ಕೊಳ್ಳಿ. ಕನ್ನಡದಲ್ಲಾದರೂ ಕೂಡ ಅಷ್ಟೇ, ಪಾಯಿಂಟ್ಸ್ ಬುಕ್ಕನ್ನು ಮಾಡೋದು ಯಾವಾಗ ಅಂದರೆ, ಒಂದು ಕವಿತೆಯನ್ನು ನಾವು ಓದ್ತೇವೆ. ಈಗ ಉದಾಹರಣೆಗೆ ಹುತ್ತರಿ ಹಾಡನ್ನು ಓದ್ತೇವೆ. ಹುತ್ತರಿ ಹಾಡನ್ನು ನೀವು ಸರಿಯಾಗಿ ಕೇಳಿಕೊಂಡ ನಂತರ ನೀವೇನು ಮಾಡಬೇಕು, ಆ ಒಂದು ಸಾರಾಂಶವನ್ನು ಚಿಕ್ಕವಾಗಿ ಬರೆಯುವಂಥದ್ದು. ಚಿಕ್ಕದಾಗಿ ಹೇಗೆ ಬರೆಯುವಂಥದ್ದು? ನೀವೀಗ ಬರೀರಿ, ಹುತ್ತರಿ ಹಾಡು ಅಂತ ಬರೆದು ಅದರಲ್ಲಿ ಬರೀರಿ, ಹುತ್ತರಿ ಹಾಡು ಎನ್ನುವಂತಹ ಒಂದು ಕವಿತೆ ಕೊಡಗಿನ ಒಂದು ಹಬ್ಬದ ಬಗ್ಗೆ ಹೇಳುವಂತಹ ಒಂದು ಕವಿತೆ. ಇಲ್ಲಿ ಕೊಡಗಿನ ಹಬ್ಬವನ್ನು ವಿವರಿಸುವಂಥದ್ದು, ಅದರ ಜೊತೆಗೆ ಕೊಡಗಿನ ಪ್ರಕೃತಿ ಸೌಂದರ್ಯವನ್ನು ವಿವರಿಸುವಂಥದ್ದು. ಇಲ್ಲಿ ಕವಿ ಯಾವ ರೀತಿ ವಿವರಿಸಿದ್ದಾರೆ ಅಂತ ಹೇಳಿದರೆ, ಹುತ್ತರಿ ಎನ್ನುವಂಥದ್ದು ಕೊಡಗಿನಲ್ಲಿ ಆಚರಿಸುವ ಒಂದು ಹಬ್ಬ. ಅದು ಹೊಸ ಅಕ್ಕಿಯ ಊಟ, ಹೊಸ ಅಕ್ಕಿಯನ್ನು ಗದ್ದೆಯಲ್ಲಿ ಬೆಳೆಸಿದಂತಹ ಭತ್ತದ ತೆನೆಯನ್ನು ಬೆಳೆದ ನಂತರ ಮನೆಗೆ ತರುವಂಥದ್ದು, ಮನೆಗೆ ತುಂಬಿಸುವಂಥದ್ದು, ಮನೆ ತುಂಬಿಸಿಕೊಳ್ಳುವಂತಹ ಕೆಲಸ. ಅದನ್ನು ಅವರೆಂತ ಮಾಡ್ತಾರೆ, ಒಂದು ವಾರಗಳ ಕಾಲ ಆ ಒಂದು ಆಚರಣೆಯನ್ನು ತುಂಬ ವಿಜೃಂಭಣೆಯಿಂದ ಬೇರೆ ಬೇರೆ ದಿವಸ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡು ಒಂದು ಹಬ್ಬವನ್ನು ಅಷ್ಟು ಒಂದು ತುಂಬ ಎಲ್ಲ ಒಂದು ಊಟಗಳನ್ನು ಮಾಡುವಂಥದ್ದು, ನೃತ್ಯಗಳನ್ನು ಮಾಡುವಂಥದ್ದು, ಈ ರೀತಿಯಾಗಿ ಮಾಡಿಕೊಂಡು ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದನ್ನು ಒಂದು ಎರಡು ಮೂರು ಸಾಲುಗಳು ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಬರೆಯುವಂಥದ್ದು. ಪ್ರಕೃತಿ ಸೌಂದರ್ಯವನ್ನು ವಿವರಿಸುವಂತಹ ಕತೆ ಅಲ್ಲಿ ಇರುವಂಥದ್ದು. ಇಲ್ಲಿ ನೋಡಿ, ಹೊಸ ಬೆಳೆಯನ್ನು ಮನೆಗೆ ತಂದಂತಹ ಸಂದರ್ಭದಲ್ಲಿ ಒಂದು ವಾರಗಳ ಕಾಲ ಆಚರಿಸುವಂತಹ ಹಬ್ಬವನ್ನು ಇಲ್ಲಿ ಕವಿ ವಿವರಿಸುವಂಥದ್ದು ಮತ್ತು ಕೊಡಗಿನ ಪ್ರಕೃತಿ ಸೌಂದರ್ಯವನ್ನು ಕೂಡ ವಿವರಿಸುವಂಥದ್ದು. ಆ ರೀತಿಯಾಗಿ ಬರೆಯುವಂಥದ್ದು. ಆವಾಗ ನಿಮಗೆ ನೆನಪಾಗ್ತದೆ ಈ ಹಾಡು ಅಲ್ಲಿನ ಹಬ್ಬದ ಬಗ್ಗೆ ವಿವರಿಸುವಂಥದ್ದು ಅಂತ. ಮತ್ತಿನ ಹಾಡು ಯಾವುದು? ಮತ್ತಿನ ಹಾಡು ದುಃಖ ಸೇತು. ದುಃಖ ಸೇತು ನಾವು ಒಮ್ಮೆ ಓದಿದ ನಂತರ ನಮಗೆ ಅದು ಯಾವ ವಿಷಯ ಎನ್ನುವಂಥದ್ದು ನೆನಪಿಗೆ ಬಾರದಿದ್ದರೆ ಅದರಿಂದ ನಾವು ಅಲ್ಲಿ ಒಂದು ಸ್ವಲ್ಪ ಪಾಯಿಂಟ್ ಬರಿಬೇಕು. ಏನು ಅಂತ, ದುಃಖ ಸೇತು ಯಾವ ವಿಷಯದ ಬಗ್ಗೆ ಇರುವಂಥದ್ದು? ಅಲ್ಲಿ ಒಂದು ಹರೆಯದ ಹೆಣ್ಣೊಬ್ಬಳ ದುರಂತ ದಾರುಣ ಸಾವು. ಅಲ್ಲಿ ಹರೆಯದ ಹೆಣ್ಣೊಬ್ಬಳು ಸಾಯುವಂಥದ್ದು, ಹೊಳೆಗೆ ಹಾರಿ ಪ್ರಾಣವನ್ನು ತ್ಯಜಿಸುವಂಥದ್ದು. ಅವಳಿಗೆ ತುಂಬ ಕಷ್ಟ ಕೊಟ್ಟಿರ್ತಾರೆ, ಕಿರುಕುಳ ಕೊಟ್ಟಿರ್ತಾರೆ. ಒಬ್ಬ ಕಟುಕ ಕಾಮುಕನೊಬ್ಬನ ಒಂದು ಅವನ ಒಂದು ಕಾಮ ಪಿಶಾಚಿಗೆ ತುತ್ತಾಗಿ ಸಮಾಜದಿಂದ ಬಹಿಷ್ಕೃತಳಾದಂಥ ಅಪಮಾನವನ್ನು ಸಹಿಸಲಾಗದೆ ಅವಳು ಸಾವನ್ನಪ್ಪುವಂಥದ್ದು ಅಂತ ನಾಲ್ಕು ಲೈನ್ ಬರೀರಿ. ಆವಾಗ ನಿಮಗೆ ಇದು ಈ ಒಂದು ಕವಿತೆ ಯಾವ ವಿಚಾರವಾಗಿ ಬಂದಿದೆ ಎನ್ನುವಂಥದ್ದು ನೆನಪಲ್ಲಿ ಉಳಿತದೆ. ನೆನಪಲ್ಲಿ ಉಳಿಯುವ ಸಲುವಾಗಿ ಈ ರೀತಿ ಪಾಯಿಂಟ್ಸ್ ಮಾಡಿ. ಇನ್ನು ದುಃಖ ಸೇತುವಿಂದ ಬಂದಂತಹ ಮುಖ್ಯವಾದ ಅರ್ಥಗಳನ್ನು ಕೂಡ ಅದೇ ಪಾಯಿಂಟ್ಸ್ ಬುಕ್ಕಲ್ಲಿ ದುಃಖ ಸೇತು ಅಂತ ನೀವು ಹೆಡ್ಡಿಂಗ್ ಬರೆದಿರ್ತೀರಲ್ಲ, ಅದಾದ ನಂತರ ಕಾಯ ಅಂದರೆ ದೇಹ, ಹೊರೆದ ಅಂದರೆ ಕೂಡಿದ, ಮೊರೆ ಅಂದರೆ ಪ್ರಾರ್ಥನೆ. ಈ ಒಂದು ಅರ್ಥವನ್ನು ಓದ್ಕೊಳ್ಳಿ. ಅರ್ಥದಲ್ಲಿ ನಿಮಗೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ಬೋದು, ಇದು ಒಂದು ಇಂಪಾರ್ಟೆಂಟ್ ಥರ ಕಾಣ್ತದೆ ಎನ್ನುವಂಥದ್ದು ನಿಮ್ಮ ಮನಸ್ಸಿಗೆ ಬರ್ತದೆ, ಒಂದು ಫೀಲ್ ಆಗ್ತದೆ. ಅಥವಾ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ಹುಡುಕಿ ಅದರಲ್ಲಿ ಏನೆಲ್ಲ ಅರ್ಥಗಳು ಬಂದಿರ್ತದೆ ಎನ್ನುವಂಥದ್ದನ್ನು ನೋಡಿಕೊಂಡು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಎಲ್ಲ ಅರ್ಥವನ್ನು ಬರೆಯುವಂಥದ್ದಲ್ಲ, ಕೆಲವೊಂದು ಮುಖ್ಯವಾದ ಅರ್ಥಗಳನ್ನು ಬರೆಯಿರಿ. ಅಥವಾ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಎಲ್ಲ ಅರ್ಥಗಳಿದೆಯಲ್ಲ, ಅದನ್ನೇ ಬರ್ಕೊಳ್ಳಿ. ಸಾಧಾರಣವಾಗಿ ರಿಪೀಟ್ ಆಗಿರ್ತದೆ ಎಲ್ಲ ಕೂಡ ಅರ್ಥಗಳಾಗಿರ್ಬೋದು, ಪದೇ ಪದೇ ಅದನ್ನು ಅವರು ಬದಲಾಯಿಸ್ತಾ ಅದನ್ನೇ ಕೊಡುವಂಥದ್ದನ್ನು ಕೂಡ ನಾವು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ಬೋದು. ಈ ರೀತಿಯಾಗಿ ಮಾಡ್ಕೊಳ್ಳಿ. ಇನ್ನು ಸಂದರ್ಭ ಸ್ವಾರಸ್ಯವನ್ನೆಲ್ಲ ಪಾಯಿಂಟ್ಸ್ ಬುಕ್ಕಲ್ಲಿ ಬರಿಬೇಡಿ. ಅದು ಯಾವತ್ತಿದ್ರೂ ನಿಮಗೆ ಸಂಪೂರ್ಣ ಒಂದು ಕವಿತೆಯ ಬಗ್ಗೆ ಅರ್ಥ ಗೊತ್ತಾದ ನಂತರ ಸಂದರ್ಭ ಸ್ವಾರಸ್ಯಕ್ಕೆ ಬಂದಂತಹ ಪ್ರಶ್ನೆಯನ್ನು ನಿಮಗೆ ಬರಿತಾ ಹೋಗ್ಬೋದು. ಆದ್ದರಿಂದ ಅದನ್ನೆಲ್ಲ ಪಾಯಿಂಟ್ಸ್ ಬುಕ್ಕಲ್ಲಿ ಬರೀಬೇಡಿ. ಕೇವಲ ಅದರ ಸಾರಾಂಶವನ್ನು ಸಣ್ಣದಾಗಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಬರೆಯುವಂಥದ್ದು. ಇಲ್ಲಿ ಪಾಯಿಂಟ್ಸ್ book ಮಾಡೋದು ಯಾಕೆ? ನಿಮಗೋಸ್ಕರ. ಅಂದರೆ ನಮಗೆ ಒಂದು ಸುಲಭ ಆಗಬೇಕು. ಪರೀಕ್ಷೆ ಸಮಯದಲ್ಲಿ ನಾವು ಎಲ್ಲವನ್ನೂ ಹುಡುಕೊಂಡು ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ. ಅಂಥ ಸಂದರ್ಭದಲ್ಲಿ ಇದು ಒಂದು ಬೇಕು ಎನ್ನುವಂಥ ಕಾರಣದಿಂದ. ಹಾಗೆ ನಮಗೆ ಸಮಯವೇ ಇಲ್ಲ ಅಂತ ಹೇಳಿದರೆ ಪಾಯಿಂಟ್ಸ್ book ಕೂಡ ಮಾಡಬೇಕು ಅಂತ ಇಲ್ಲ, ಪುಸ್ತಕದಲ್ಲಿಯೇ ಇಟ್ಕೊಂಡು ನೀವು ಕೂಡ ಓದ್ಕೊಳ್ಬೋದು. ಆದರೆ ಇಂಗ್ಲೀಷನ್ನು ನಾವು ಬರಿಬೇಕಾಗ್ತದೆ. ಯಾರಿಗೆಲ್ಲ ತುಂಬ ಇಂಗ್ಲೀಷ್ ತುಂಬಾ ಕಷ್ಟ ಆಗ್ತದೆ ಅಂತ ಆದವರು ಆ ಒಂದು ಸಮ್ಮರಿಯನ್ನು ಸರಿಯಾಗಿ ಬರ್ಕೊಂಡು ಇಡಬೇಕು, ಅದನ್ನೇ ಓದ್ಕೊಳ್ಬೋದು. ಪುಸ್ತಕದಲ್ಲೇ ನಾನು ಓದ್ತೇನೆ ಅಂತ ಹೇಳಿದರೆ ಇಂಗ್ಲೀಷ್ ಕಷ್ಟ ಅಂತ ಹೇಳುವವರಿಗೆ ಅದು ಕಷ್ಟ ಆಗ್ತದೆ. ಯಾಕಂದರೆ ಇದನ್ನು ನೋಡಬೇಕಾದ್ರೆ ಏನೂ ಅರ್ಥ ಆಗೋದಿಲ್ಲ ಅಂತ ಅನಿಸ್ತದೆ ಆರಂಭದಲ್ಲಿ. ನನಗೆ ಕೂಡ ಹಾಗೆ ಅನ್ನಿಸ್ತಾ ಇತ್ತು. ಅದನ್ನು ನೋಡಿದ ತಕ್ಷಣ ಇದೇನು ಇದೇ, ಇದರೊಳಗೆ ಎಲ್ಲಿ ಓದ್ಕೊಳ್ಬೇಕು ಎನ್ನುವಂಥದ್ದು ಕೂಡ ಅರ್ಥ ಆಗೋದಿಲ್ಲ. ಆವಾಗ ನಾವೇನು ಮಾಡಬೇಕು ಅಂದರೆ ಇಂಗ್ಲೀಷ್ ಸಮ್ಮರಿಯನ್ನು ಒಮ್ಮೆ ಬುಕ್ಕಲ್ಲಿ ಬರ್ಕೊಳ್ಬೇಕು. ಇಂಗ್ಲೀಷನ್ನು ಒಂದು ಬುಕ್ ಥರ ಮಾಡ್ಕೊಳ್ಳಿ, ನೋಟ್ಸ್ ಬುಕ್ ಅಂತ ಮಾಡಿಕೊಂಡ್ರೆ ತುಂಬಾ ಉತ್ತಮ ಅಂತ ನನ್ನ ಅನಿಸಿಕೆ. ಇನ್ನು ಇಂಗ್ಲೀಷ್ ಸುಲಭ ಆಗ್ತದೆ ಅಂತ ಅಂದವರು ಒಮ್ಮೆ ಕೇಳಿಕೊಂಡು ನಂತರ ಅದನ್ನು ಅವರು ಬರೀತಾರೆ. ಅಂದರೆ ಕನ್ನಡದಲ್ಲಿ ಸಾರಾಂಶವನ್ನು ಕೇಳಿಕೊಂಡು ಇಂಗ್ಲೀಷಿಗೆ ಬರೀಲಿಕ್ಕೆ ಆಗ್ತದೆ, ಸುಲಭ ಆಗ್ತದೆ ಅಂತಂದವರು ಅದೇ ರೀತಿ ಮಾಡ್ಕೊಳ್ಬೋದು. ಇನ್ನು ಇಂಗ್ಲೀಷನ್ನು ಬರ್ಕೊಳ್ಳಿಕ್ಕೆ ಕಷ್ಟ ಅಂತಾದವರು ನೀವೇನು ಮಾಡಬೇಕು ಅಂದರೆ ಸಮ್ಮರಿಯನ್ನು ಬರೀಲೇಬೇಕು. ಇಂಗ್ಲೀಷ್ ಸಮ್ಮರಿಯನ್ನು ಬರ್ಕೊಂಡು ಅದನ್ನೇ ಓದ್ಕೊಂಡಿರಿ. ಆ ಒಂದು ಪೇಪರ್ ಶೀಟ್ ಮಾಡ್ಕೊಳ್ಳಿ ಅಥವಾ ಪಾಯಿಂಟ್ಸ್ book ಅಂತ ಹೇಳಿ ಒಂದು ಬುಕ್ಕನ್ನು ಮಾಡ್ಕೊಳ್ಳಿ. ಅದರಲ್ಲಿ ಪ್ರತಿಯೊಂದರ ಸಾರಾಂಶವನ್ನು ಬರೆದು ಅದನ್ನೇ ನೀವು ಓದಿದರೆ ಸಾಕಾಗ್ತದೆ. ಖಂಡಿತವಾಗಿಯೂ ಕೂಡ ಪಾಸ್ ಆಗಲಿಕ್ಕೆ ಇಷ್ಟು ಸಾಕಾಗ್ತದೆ. ಕನ್ನಡದಲ್ಲಿ ಅದು ಕೂಡ ಹಾಗೆ ಸಾರಾಂಶವನ್ನು ಏನು ಮಾಡಿ ಸಣ್ಣ ಸಣ್ಣದಕ್ಕೆ ಪಾಯಿಂಟ್ಸನ್ನು ಸಣ್ಣದಾದ ರೀತಿಯಲ್ಲಿ ಸಾರಾಂಶವನ್ನು ಬರೆದಿಟ್ಕೊಂಡ್ರೆ ಆಯಿತು. ಇನ್ನು ಹೆಚ್ಚಿನ ಒಂದು ಕವಿತೆ ಇರ್ಬೋದು, ನಾಟಕವನ್ನೆಲ್ಲ ನಾನು ವಿವರಿಸಿದ್ದೇನೆ. ಅದನ್ನು ಸರಿಯಾಗಿ ಕೇಳಿಕೊಳ್ಳಿ. ಸರಿಯಾಗಿ ಕೇಳಿಕೊಂಡು ನಿಮಗೆ ಏನು ಅರ್ಥ ಆಯಿತು ಎನ್ನುವಂಥದ್ದನ್ನು ನೀವು ಬರೆಯುವಂಥದ್ದು. ಪಾಯಿಂಟ್ಸ್ book ಅಂತ ಇರುವಂಥದ್ದು ನಿಮಗೆ ಅರ್ಥವಾಗುವ ರೀತಿಯಲ್ಲಿ ನೀವು ಬರೆಯುವಂಥದ್ದು. ಆ ಪಾಯಿಂಟ್ಸ್ ಬುಕ್ಕನ್ನು ನೀವು ಇನ್ನೊಬ್ಬರಿಗೆ ತೋರಿಸಿದಾಗ ಅಥವಾ ನೀವು ಹೇಳಿದಾಗ ಅವರಿಗೆ ಅರ್ಥ ಆಗದೇ ಇರ್ಬೋದು ಆ ವಿಷಯ. ಆದರೆ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಬರ್ಕೊಳ್ಳಿ. ಅದು ಯಾವುದೇ ರೀತಿಯಲ್ಲಿ ಆಗಿರ್ಬೋದು, ನಿಮಗೆ ಹೇಗೆಲ್ಲ ಅದು ನೆನಪಿಗೆ ಬರಲಿಕ್ಕೆ ಸಾಧ್ಯ ಅದೇ ರೀತಿಯಲ್ಲಿ ಬರ್ತಾ ಹೋದ್ರಾಯಿತು. ಈ ರೀತಿ ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ.
ಕನ್ನಡ ಮತ್ತು ಇಂಗ್ಲೀಷಿಗೆ ನೀವು ಇದೇ ರೀತಿ ಮಾಡಿದರೆ ಆಯಿತು. ಇಲ್ಲ, ಒಂದು ವೇಳೆ ನಿಮಗೆ ಆಗ್ತಾನೇ ಇಲ್ಲ, ಪಾಯಿಂಟ್ಸ್ book ಮಾಡಲಿಕ್ಕೆ ಸಮಯವೇ ಇಲ್ಲ ಅಂತಾದರೆ ಬೇಡ, ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಓದಿದರೂ ಸಾಕು. ಟೆಕ್ಸ್ಟ್ ಬುಕ್ಕನ್ನೇ ನೋಡಿಕೊಂಡು ಅದಕ್ಕೆ ಬೇಕಾದಂತಹ ಮುಖ್ಯವಾದ ವಿಚಾರಗಳನ್ನು ಅಲ್ಲೇ ಗುರುತನ್ನು ಹಾಕ್ಕೊಳ್ಳಿ. ಇಲ್ಲ ಅಂತ ಅಂತಂದರೆ ನಿಮ್ಮ ಟೆಕ್ಸ್ಟ್ ಬುಕ್ನ ಹಿಂದಿನ ಪೇಜಲ್ಲಿ ಅವರು ಏನು ಮಾಡಿರ್ತಾರೆ, ಈ ರೀತಿಯಾಗಿ ಖಾಲಿ ಇದನ್ನು ಪೇಪರನ್ನು ಕೊಟ್ಟಿರ್ತಾರೆ ನೋಡಿ. ಈ ರೀತಿಯಾಗಿ ಒಂದು ನೋಟ್ ಅಂತ ಹೇಳಿ ಕೊಟ್ಟಿರ್ತಾರೆ, ಕೊನೆಯದಾಗಿರ್ತದೆ ನೋಡಿ. ಟೆಕ್ಸ್ಟ್ ಬುಕ್ನ, ಹೆಚ್ಚಿನ ಟೆಕ್ಸ್ಟ್ ಬುಕ್ನ ಕೊನೆಯ ಭಾಗದಲ್ಲಿ ಅವರು ಕೊಟ್ಟಿರ್ತಾರೆ. ಅಲ್ಲಿ ಕೂಡ ನೀವು ಕೆಲವೊಂದು ಪಾಯಿಂಟ್ಸ್ಗಳನ್ನು ಅಲ್ಲಿ ಕೂಡ ಬರೆದಿಟ್ಕೊಳ್ಬೋದು. ಓದುವಂಥ ವಿಚಾರಗಳನ್ನು ನಿಮಗೆ ಒಟ್ಟಿನಲ್ಲಿ ನಿಮಗೆ ಸುಲಭವಾಗುವ ರೀತಿಯಲ್ಲಿ ನೀವು ಮಾಡಿಕೊಳ್ಬೇಕು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ, ಶೇರ್ ಮಾಡಿ. ಧನ್ಯವಾದಗಳು.